Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ಸ್ವಂತ ಅಪೇಕ್ಷೆಗಳಿಂದ ದೂರವಿರಬೇಕು, ಸ್ವಂತ ಆಸೆಗಳಿಂದ ದೂರವಿರಬೇಕು. ಎಲ್ಲದರಲ್ಲೂ ವಿರಕ್ತತೆಯನ್ನು ಕಳೆದು ನನ್ನಲ್ಲಿ ಪೂರ್ಣ ಶರಣಾಗತನಾಗಬೇಕು. ಈಗಲೇ ನಿನ್ನ ಜೀವನದ ಮಾರ್ಗವನ್ನು ಬದಲಾಯಿಸಿದರೆ ಭವಿಷ್ಯ ಉತ್ತಮವಾಗಬಲ್ಲದು. ಹಳೆಯದನ್ನು ನೆನೆಸಿಕೊಂಡು ವರ್ತಮಾನದ ಬಗ್ಗೆ ಚಿಂತಿಸು. ನಿನ್ನ ಹಳೆಯದನ್ನು ನನ್ನಲ್ಲಿ ಅರ್ಪಿಸು, ವರ್ತಮಾನದಲ್ಲಿ ಜೀವಿಸು. ಆಗ ನಿನಗೆ ಮಾರ್ಗದರ್ಶನ ನೀಡುತ್ತೇನೆ. ನಿನ್ನ ಗತಕಾಲವನ್ನು ಕಸದ ತೊಟ್ಟಿಯಲ್ಲಿ ಹಾಕು, ಹೊಸದಾಗಿ ಆರಂಭಿಸು, ಉದಾತ್ತವಾದ ಗುರಿಯೆಡೆಗೆ ಸಾಗು. ಆಗ ನೀನು ವಿಶ್ವ ಸೌಹಾರ್ದವನ್ನು ಸೃಷ್ಟಿಸಬಹುದು. ನೀನು ಮಿಥ್ಯದ ಸಾಧನವನ್ನು ನಾಶ ಮಾಡು. ಆಗ ನಿನ್ನಲ್ಲಿ ಆಧ್ಯಾತ್ಮ ಎಂಬುದು ಅಭಿವೃದ್ಧಿಯಾಗುತ್ತದೆ. ದೇವರ ಇಷ್ಟ, ಅವನ ರೀತಿಗೆ ಅನುಗುಣವಾದಲ್ಲಿ ಈ ಪ್ರಪಂಚದಲ್ಲಿ ಪ್ರಯಾಣ ಸುಲಭವಾಗುತ್ತದೆ. ಜೈ ಸಾಯಿರಾಮ್.